ಎಲ್ಲ ಪೂಜ್ಯರಿಗೆ ಭಕ್ತಿಯ ನಮನಗಳು. ಮಾಧ್ಯಮದ ಮಿತ್ರರೇ, ನಾವು ನೀವುಗಳು ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಕಾಲದಲ್ಲಿ ಇದ್ದೇವೆ. ಇದೇ ನಮ್ಮೆಲ್ಲರ ಒಂದು ಪುಣ್ಯ ಅಂತ ನಾನು ಭಾವಿಸಿದ್ದೇನೆ. ಕಳೆದ ಮೂವತ್ತು ವರ್ಷಗಳಿಂದ ಈ ರಾಜ್ಯ ತುಂಬ ಪ್ರವಾಸ ಮಾಡಿ ಯೋಗದ ಒಂದು ಅಲ್ಪ ಸೇವೆ ನಾನು ಸ್ವತಃ ಮಾಡ್ತಾ ಇದ್ದೇನೆ. ರಾಮದೇವ್ ಬಾಬಾ ಅವರು ಪತಂಜಲಿ ಯೋಗ ಪೀಠ ಮೂಲಕ ಈ ಯೋಗದ ಸೇವೆ ಸಮೂ ಸಂಪೂರ್ಣ ವಿಶ್ವದಲ್ಲಿ ಮಾಡ್ತಾ ಇದ್ದಾರೆ. ಅವರು ನನಗೆ ಯೋಗ ಗುರುಗಳಾದರೆ ಅಧ್ಯಾತ್ಮದಲ್ಲಿ ಸಿದ್ದೇಶ್ವರ ಅಪ್ಪಗಳನ್ನು ನಾನು ಮೂವತ್ತು ವರ್ಷ ಹಿಂದೆಯೇ ಗುರುಗಳಾಗಿ ಸ್ವೀಕಾರ ಮಾಡಿಕೊಂಡು ಈ ರಾಜ್ಯ ತುಂಬ ಈ ಸೇವೆ ಮಾಡ್ತಾ ಇದ್ದೇನೆ. ಈ ಶತಮಾನದ ಶ್ರೇಷ್ಠ ಯೋಗಿಗಳು ಹೇಳೋದಾದರೆ ಸಿದ್ದೇಶ್ವರ ಮಹಾಸ್ವಾಮಿಗಳು. ಅವರಿಗೆ ನಾವು ನಡೆದಾಡುವ ದೇವರು ಅಂತ ಏನು ಕರಿತಾ ಇದ್ದೀವಿ. ನಿಜವಾಗಿಯೂ ಒಬ್ಬ ಯೋಗಿ ಯಾವುದೇ ನಿರೀಕ್ಷೆ ಮತ್ತು ಅಪೇಕ್ಷೆಗಳನ್ನು ಇಟ್ಕೊಳ್ಳೋದಿಲ್ಲ. ಮಾತಾಡೋದು ಸುಲಭ, ಆದರೆ ಅದನ್ನು ಬದುಕಿ ತೋರಿಸಿದವರು ಮಹಾನ್ ಆತ್ಮ ಯಾರಾದರೂ ಇದ್ದರೆ ಅವರು ಸಿದ್ದೇಶ್ವರ ಅಪ್ಪುಗಳು. ಅದರಲ್ಲಿ ವಿಶೇಷವಾಗಿ ರಾಮದೇವ್ ಬಾಬಾ ಅವರು ಇವತ್ತು ವಿಶ್ವದಲ್ಲಿ ಈ ಯೋಗವನ್ನು, ಭಾರತದ ಈ ವಿದ್ಯೆಯನ್ನು ತಲುಪಿಸಿದ್ದಾರೆ, ಮಹಾನ್ ಕ್ರಾಂತಿ ಮಾಡಿದ್ದಾರೆ. ಆದರೆ ಸಿದ್ದೇಶ್ವರ ಹಬ್ಬಗಳ ಮೇಲೆ ಅವರಿಗೆ ಅಪಾರ ಪ್ರೀತಿ, ಅವರ ಮೇಲೆ ಅಪಾರ ಭಕ್ತಿ. ಹಲವಾರು ಕಾರ್ಯಕ್ರಮಗಳಲ್ಲಿ ಅವರ ಒಂದು ಆಶೀರ್ವಾದವನ್ನು ಬಾಬಾ ಅವರು ಪಡೆದಿರೋದು ತಾವು ನೋಡಿದ್ದೀರಾ. ಸಿದ್ದೇಶ್ವರ ಹಬ್ಬಗಳು ಹಲವಾರು ಸಂತ ಸಮಾವೇಶಗಳಲ್ಲಿ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಬಾಬಾ ರಾಮದೇವರು ಯೋಗದ ಮೂಲಕ ಈ ಭಾರತವನ್ನು ಆಧ್ಯಾತ್ಮಿಕವಾಗಿ ಮತ್ತು ಆರ್ಥಿಕವಾಗಿ ವಿಶ್ವಗುರು ಮಾಡುವಂಥ ಒಂದು ಶಕ್ತಿ ಸಾಮರ್ಥ್ಯ ಬಾಬಾ ಅವರಿಗೆ ಇದೆ ಅಂತೇಳಿ ನನಗೆ ಹೇಳಿದ್ದಾರೆ. ಹಲವಾರು ಕಾರ್ಯಕ್ರಮಗಳಲ್ಲಿ ಸಾರಿ ಸಾರ್ವಜನಿಕವಾಗಿ ನಮ್ಮ ಸಿದ್ದೇಶ್ವರ ಹಬ್ಬಗಳು ತಮ್ಮ ಭಾವನೆಯನ್ನು ವ್ಯಕ್ತಪಡಿಸಿದರು. ಅವರ ಈ ನುಡಿ ನಮನ ಕಾರ್ಯಕ್ರಮ ಈಗಾಗಲೇ ತಾವು ಕೇಳಿದ್ದೀರಿ. ನಾವು ಯೋಗಿಗಳು, ಯೋಗ ಸಾಧಕರು ಸಹ ಅವರಿಗೆ ವಿಶೇಷವಾದ ನುಡಿ ನಮನ ಅರ್ಪಿಸಬೇಕು ಅಂತೇಳಿ ನಮ್ಮ ಪೂಜ್ಯ ಶಿವಶಂಕರ ಸ್ವಾಮಿಗಳು, ಅಮೃತಾನಂದ ಸ್ವಾಮಿಗಳು ಹಲವಾರು ಬಾರಿ ಸಂಪರ್ಕ ಮಾಡಿ, ಫೋನ್ ಮಾಡಿ ಬಾಬಾ ಅವರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಬೇಕು ಅಂತ ನಮಗೆ ಕೇಳಿದಾಗೆ ನಾನು ಹಲವಾರು ಬಾರಿ ಸಂಪರ್ಕ ಮಾಡಿ ಅವರನ್ನು ವಿನಂತಿಸಿ ಮಾಡಿ ವಿನಂತಿ ಮಾಡಿದಾಗೆ ಅವರು ತುಂಬ ಖುಷಿಯಿಂದ ಬರುವ ಜನವರಿ ಎರಡಕ್ಕೆ ಈ ಕಾರ್ಯಕ್ರಮಕ್ಕೆ ಬರಲಿ ಬರಲಿಕ್ಕೆ ಅವರು ಒಪ್ಕೊಂಡಿದ್ದಾರೆ. ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ನುಡಿ ನಮನ ಅರ್ಪಣೆ ಮಾಡಲಿಕ್ಕೆ ಪರಮಪೂಜ್ಯ ಯೋಗ ಗುರುಗಳು ಬಾಬಾ ರಾಮದೇವರು ಬರ್ತಾ ಇದ್ದಾರೆ. ಅದರ ಪೂರ್ವಭಾವಿಯಾಗಿ ಪತಂಜಲಿ ಯೋಗ ಪೀಠ, Jnanayogashrama ಮತ್ತು ರಾಜ್ಯ ತುಂಬ ಆರ್ಟ್ ಆಫ್ ಲಿವಿಂಗ್ ಇರ್ಬೋದು, ಎಸ್ ವ್ಯಾಸ ಇರ್ಬೋದು, ಸಿದ್ಧ ಸಮಾಧಿ ಯೋಗ ಇರ್ಬೋದು, ವಿವೇಕಾನಂದ ಯೋಗ ಇರ್ಬೋದು, ಅಥವಾ ಹಲವಾರು ಬೇರೆ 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 ಯೋಗ ಸಂಸ್ಥೆಗಳ ಯೋಗ ಸಾಧಕರಿಗೆ ನಾನು ಸಂಪರ್ಕಿಸಿದಾಗೆ ತುಂಬ ಭಕ್ತಿಯಿಂದ ಮತ್ತು ಪ್ರೀತಿಯಿಂದ ಎಲ್ಲರೂ ಒಪ್ಕೊಂಡಿದ್ದಾರೆ. ನಾವೆಲ್ಲರೂ ಸೇರಿ ಒಂದು ನೂರ ಒಂದು ವಿಶೇಷ ಯೋಗ ಶಿಬಿರಗಳನ್ನು ಮಾಡಿ ಆ ಶತಮಾನದ ಶ್ರೇಷ್ಠ ಯೋಗಿಗೆ, ನಡೆದಾಡುವ ದೇವರಿಗೆ ಯೋಗ ನಮನ ಮಾಡುವಂಥ ಒಂದು ಸಂಕಲ್ಪ ನಾವು ಎಲ್ಲ ಯೋಗಿಗಳು ಮಾಡಿದ್ದೀವಿ. ಆ ಕಾರ್ಯಕ್ರಮದ ಸಮಾರೋಪ ಕಾರ್ಯಕ್ರಮಕ್ಕೆ ಬಾಬಾ ರಾಮದೇವರು ಬಂದು ಯೋಗವನ್ನು ಮಾಡಿಸಿ ಎಲ್ಲ ನಮ್ಮ ಈ ಭಾಗದ ನಾಗರಿಕರಿಗೆ ಆರೋಗ್ಯ ಭಾಗ್ಯವನ್ನು ಒದಗಿಸ್ತಾರೆ. ಹಾಗೂ ಬೆಳಗ್ಗೆ ನಡೆಯುವ ಹತ್ತು ಗಂಟೆಗೇನು ನುಡಿನಮನ ಕಾರ್ಯಕ್ರಮ ಇದೆ. ಅದಕ್ಕೆ ರಾಜ್ಯದ ರಾಷ್ಟ್ರದ ಎಲ್ಲ ಪೂಜ್ಯರು ಬರ್ತಾ ಇದ್ದಾರೆ, ಗಣ್ಯದ ಗಣ್ಯರು ಬರ್ತಾ ಇದ್ದಾರೆ, ಎಲ್ಲ ಕ್ಷೇತ್ರದ ಶ್ರೇಷ್ಠ ಸಾಧಕರು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ಸಹ ಬಾಬಾ ರಾಮದೇವರು ಬಂದು ಅಪ್ಪುಗಳ ಮತ್ತು ಅವರ ಒಂದು ಏನು ಸಂಬಂಧ ಇತ್ತು, ಅವರು ಇವತ್ತು ಇಲ್ಲಿ ಬಂದ ಮೇಲೆ ಅವರ ಒಂದು ಕನಸುಗಳನ್ನು ನಾವು ಎಲ್ಲರೂ ಸೇರಿಕೊಂಡು ಹೆಂಗೆ ನೆನೆಸು ಮಾಡಬೇಕು ಅಂಥೇಳಿ ಭಕ್ತಿ ಮಾರ್ಗದಲ್ಲಿ, ಯೋಗ ಮಾರ್ಗದಲ್ಲಿ ಈ ಆಯುರ್ವೇದ, ಸ್ವದೇಶಿ, ಭಾರತೀಯ ಒಂದು ಸನಾತನ ಪರಂಪರೆಯ ಬಗ್ಗೆ ಮನೆ ಮನೆಗೆ ಸಂದೇಶವನ್ನು ಯಾವ ಥರ ತಲುಪಿಸಬೇಕು ಅಂಥೇಳಿ ಅವರು ಪತಂಜಲಿ ಯೋಗ ಪೀಠದಿಂದ ಅವತ್ತು ಈ ನುಡಿನಮನ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಒಂದು ಸಂದೇಶವನ್ನು ಆವತ್ತು ನೀಡಲಿದ್ದಾರೆ. ಅದಕ್ಕಾಗಿ ತಮ್ಮ ಮೂಲಕ ನಾಳೆಯಿಂದ ಆಶ್ರಮದಲ್ಲಿ ರೆಗ್ಯುಲರ್ ಆಗಿ ಅವತ್ತು ಆ ನುಡಿನಮನ ಜನವರಿ ಎರಡರ ತನಕ ಸತತವಾಗಿ ಇಲ್ಲಿ ಒಂದು ಇವತ್ತು ಬೆಳಗ್ಗೆ ನಾನು ಬಂದು ನೂರಾರು ಜನರು ಇಲ್ಲಿ ಭಾಗಿಯಾಗಿದ್ದಾರೆ, ಅದನ್ನು ಚಾಲನೆ ಕೊಟ್ಟಿದ್ದೀನಿ. ನಾಳೆಯಿಂದ ಸತತ ಎಲ್ಲ ವಾರ್ಡ್ ವಾರ್ಡ್ಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ, ರಾಜ್ಯ ತುಂಬ ಈ ಥರದ ಕಾರ್ಯಕ್ರಮಗಳನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ನೂರ ಒಂದು ವಿಶೇಷ, ಸಾವಿರ ಆಗ್ಬೋದು ಶಿಬಿರಗಳು, ಅದು ಲೆಕ್ಕಕ್ಕಿಲ್ಲ. ಆದರೆ ನಾವು ವಿಶೇಷ ಅನುಷ್ಠಾನ ಯೋಗದ ನೂರ ಒಂದು ಶಿಬಿರಗಳ ಒಂದು ಅನುಷ್ಠಾನ ಮಾಡಿಕೊಂಡು ಆ ಒಂದು ಶ್ರೇಷ್ಠ ಒಂದು ದಿವ್ಯ ಆತ್ಮಕ್ಕೆ, ದಿವ್ಯ ಯೋಗಿಗೆ ಯೋಗ ನಮನ, ನುಡಿ ನಮನದ ಜೊತೆ ಯೋಗ ನಮನ ಮಾಡುವಂಥ ಒಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಬಾಬಾ ರಾಮದೇವರು ಅದಕ್ಕೆ ಒಂದು ಸಮಾರೋಪಕ್ಕೆ ಬರೋದು ಮತ್ತು ನುಡಿ ನಮನ ಕಾರ್ಯಕ್ರಮಕ್ಕೆ ಬಂದು ಸಂದೇಶ ನೀಡೋದು ತುಂಬ ವಿಶೇಷವಾಗಿರೋದ್ರಿಂದ ತಮಗೆ ಆಹ್ವಾನಿಸಿ ಆ ಒಂದು ಮಾಹಿತಿಯನ್ನು ನೀಡಲಿಕ್ಕೆ ನಾವು ಕರೆದಿದ್ದೀವಿ.